ಇದೇ ದಾಸನಪುರ A P M C market. ಇಲ್ಲಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರಲ್ಲಿ ನಮ್ಮ ಲೇಔಟ್ ಇದೆ. ಮಿಡಲ್ ಕ್ಲಾಸಲ್ಲಿ ಇರುವಂಥವ್ರು ತುಂಬ ಜನ ಒಂದು ಸೈಟ್ನ ತಗೊಳ್ಬೇಕು, ಒಂದು ಪುಟ್ಟ ಗೂಡನ್ನ ಕಟ್ಟಬೇಕು ಅನ್ನೋದು ತುಂಬ ಜನ ಕನಸಾಗಿರುತ್ತೆ. ಆ ಕನಸನ್ನ ನನಸು ಮಾಡೋಕೆ Pruthvi Ventures ಅವ್ರ ಕಡೆಯಿಂದ ಒಂದು ಅದ್ಭುತವಾದ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ. ಈ ಅವಕಾಶನ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಬೇಡಿ. ಅದಕ್ಕಿಂತ ಮುಂಚಿತವಾಗಿ Pruthvi Ventures ಅವರ ಹೊಸ ಪ್ರಾಜೆಕ್ಟ್ ಆದ ಪೃಥ್ವಿ ಗೋಲ್ಡ್ ಲೇಔಟಲ್ಲಿ ನಾವಿವತ್ತಿದ್ದೀವಿ. ತುಂಬ ಜನ ಹೇಳ್ತಿರ್ತಾರೆ ಮೇನ್ ರೋಡ್ಗೆ ಫೈವ್ ಹಂಡ್ರೆಡ್ ಮೀಟರಲ್ಲಿದೆ, ಇನ್ನು two hundred meter hundred meter ಹತ್ರದಲ್ಲೇ ಇದೆ ಅಂತ ತುಂಬ ಜನ ಹೇಳ್ತಿರ್ತಾರೆ. ಆದರೆ ಈ ಒಂದು ಲೇಔಟ್ ಬಂದು ಮೇನ್ ರೋಡ್ಗೆ ಕನೆಕ್ಟ್ ಆಗಿರುವಂತಹ ಲೇಔಟ್ ಆಗಿದೆ. ಇದು D C Conversion E Khatha ಆಗಿದೆ. ಇನ್ನು ಇಂಡಸ್ಟ್ರಿಯಲ್ಸ್ ಅಂತ ನಾವು ನೋಡೋದಾದ್ರೆ ಯೂನಿಬಿಕ್ ಬಿಸ್ಕೆಟ್ ಫ್ಯಾಕ್ಟ್ರಿ ಕೂಡ ಇದೆ, ಜೊತೆಗೆ ನಿಪಾನ್ ಪೈಂಟ್ ಫ್ಯಾಕ್ಟ್ರಿ ಇದೆ. ಅತಿ ಹೆಚ್ಚು ಇಂಡಸ್ಟ್ರಿಯಲ್ ಏರಿಯಾ ಬಂದು ಮಾಕ್ಲಿಯಿಂದ ಹುಸ್ಕೂರಲ್ಲೇ ತುಂಬ ಇಂಡಸ್ಟ್ರಿಯಲ್ ಫ್ಯಾಕ್ಟ್ರಿಗಳಿರುತ್ತೆ. ಸೊ ನಮ್ಮ ಒಂದು ಲೇಔಟ್ಗೆ ಜಸ್ಟ್ ಒಂದು ಒನ್ ಕಿಲೋಮೀಟ್ರ್ ಅಷ್ಟೇ ಆಗಿರುತ್ತೆ. ಇದ್ರ ಜೊತೆಗೆ ಕೇವಲ ನಮ್ಮ ಲೇಔಟಿಂದ ನಾಲ್ಕೇ ಕಿಲೋಮೀಟರ್ದಲ್ಲಿ ನೆಲಮಂಗಲ ಸಿಟಿ ಕೂಡ ಸಿಗುತ್ತೆ. ನಾನು ಇಷ್ಟವರೆಗೂ ಡೆವಲಪ್ಮೆಂಟ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತಾ ಇದ್ರೆ, ಇನ್ನು ನಮ್ಮ ಲೇಔಟಲ್ಲಿ ಯಾವ ರೀತಿ ಒಂದು ಅಮ್ಯುನಿಟೀಸ್ ಎಲ್ಲ ಕಂಪ್ಲೀಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾನು ಇವಾಗ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ನೀವು ನೋಡ್ತಿರಬಹುದು, ಒಂದು ಸ್ಯಾನಿಟರಿ ಲೈನ್ ಆಗಿರಬಹುದು, ಡ್ರೈನೇಜ್ ಸಿಸ್ಟಮ್ ಆಗಿರ್ಬೋದು, ವಾಟರ್ ಕನೆಕ್ಷನ್ ಆಗಿರಬಹುದು, ಸೈಟ್ ಮಾರ್ಕಿಂಗ್ ಆಗಿರ್ಬೋದು, ಇದ್ರ ಜೊತೆಗೆ ಎಲೆಕ್ಟ್ರಿಸಿಟಿ, ಇನ್ನು ಟ್ವೆಂಟಿ ಫೋರ್ ಬಾರ್ ಸೆವೆನ್ ನೀರಿಗಾಗಿ ನಾವು ಒಂದು ಬೋರ್ವೆಲ್ ಕೂಡ ಹಾಕ್ಸಿದ್ದೀವಿ. ಯಾವುದೇ ರೀತಿ ಒಂದು ನೀರಿಗೆ ಸಮಸ್ಯೆ ಕೂಡ ಆಗೋದಿಲ್ಲ. ಇನ್ನು ನೀವು ನೋಡ್ತಿರ್ಬೋದು, ಈಗ ಆಲ್ರೆಡಿ ನಾವು ಜಲ್ಲಿಕಲ್ ಹಾಕಿದ್ದೀವಿ. ಇನ್ನೊಂದು ಟ್ವೆಂಟಿ ಡೇಸಲ್ಲಿ ನಾವು ಇದು ತಾರ್ ರೋಡ್ ಕೂಡ ಆಗಿರುತ್ತೆ. ಇಷ್ಟೆಲ್ಲ ಅಮ್ಯುನಿಟೀಸ್ ಹಾಗೂ ಡೆವಲಪ್ಮೆಂಟ್ ಇರುವಂತಹ ಈ ಒಂದು ಲೇಔಟು ನೀವು ಸುತ್ತಮುತ್ತ ಯಾರನ್ನ ಬೇಕಾದರೂ ಕೇಳ್ಕೊಂಬರ್ಬಹುದು. ನಮ್ಮ ನೆಲಮಂಗಲ ಸಿಟಿಯಲ್ಲಿ ಯಾರು ಕೂಡ ಇಷ್ಟು ಕಮ್ಮಿಗೆ ಕೊಡ್ತಾ ಇಲ್ಲ. ಸೊ ಯಾಕೆ ಅಂತ ಅಂದರೆ ನೇರವಾಗಿ ಮಾಲೀಕರಿಂದ ಸೈಟ್ನ ಸೇಲ್ ಮಾಡ್ತಿದ್ದಾರೆ. ನಮ್ಮ ಲೇಔಟಲ್ಲಿ ನೀವೇನಾದರೂ ಸೈಟ್ನ ಪರ್ಚೇಸ್ ಮಾಡಬೇಕು ಅಂತ ಅಂದರೆ, ನೀವು ಡೈರೆಕ್ಟಾಗಿ ಓನರ್ನೇ ಭೇಟಿ ಮಾಡಬೇಕು ಅಂತ ಅಂದರೆ, ನಮ್ಮ ಆಫೀಸ್ ಬಂದು ಮಾಗಡಿ ರೋಡ್ ಚಿಕ್ಕೊಲ್ರಟ್ಟಿಯಲ್ಲಿರುವಂತಹ Pruthvi Ventures ಅಲ್ಲಿದೆ. ಸೊ ನೀವು ಕೂಡ ನೇರವಾಗಿ ಬಂದು ಓನರ್ನ ಭೇಟಿ ಮಾಡಿ ನಮ್ಮ ಲೇಔಟಲ್ಲಿ ಸೈಟ್ನ ಪರ್ಚೇಸ್ ಮಾಡ್ಬೋದು. ಸೊ ಇನ್ನು ನಮ್ಮ ಲೇಔಟಲ್ಲಿ ಒಂದು ಬುಕ್ಕಿಂಗ್ ಪ್ರೋಸೆಸ್ ಅಂತ ನೋಡೋದಾದರೆ, ಐದು ಸಾವಿರ ರೂಪಾಯಿ ಕೊಟ್ಟು ನಿಮ್ಗೆ ಯಾವ ಸೈಟ್ ಬೇಕೋ ಅದನ್ನು ಬ್ಲಾಕ್ ಮಾಡಿಕೊಂಡು ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ನ ನಿಮಗೆ ಕೊಡ್ತಾರೆ. ನೀವು ಅದನ್ನು ಒಬ್ಬರಲ್ಲ ಇಬ್ಬರು ಲಾಯರ್ಗೂ ಕೂಡ ಕೊಟ್ಟು ಆ ಒಂದು ಡಾಕ್ಯುಮೆಂಟ್ನ ವೆರಿಫಿಕೇಷನ್ ಕೂಡ ಮಾಡಿಸ್ಕೊಂಡು ಫರ್ದರ್ ಪ್ರಾಸೆಸ್ ಏನಿದೆ ಅದನ್ನು ಕೂಡ ನೀವು ಮುಂದುವರ್ಸ್ಕೊಳ್ಬಹುದು. ಇದನ್ನು ನೀವು ಯಾವುದೇ ಕಾರಣಕ್ಕೂ ಮರೆಯೋಂಗಿಲ್ಲ. ನೀವು ನಮ್ಮ ಲೇಔಟಲ್ಲಿ ಸೈಟ್ ಏನಾದರೂ ತೊಗೊಂಡ್ರೆ ಖಾತೆನ ನಾವೇ ಫ್ರೀಯಾಗಿ ಕೂಡ ಮಾಡ್ಕೊಡ್ತಾ ಇದ್ದೀವಿ. ಇನ್ನು ನಮ್ಮ ಲೇಔಟಲ್ಲಿ ಟೋಟಲ್ ಆಗಿ ಐವತ್ತು ಸೈಟ್ಗಳಿದೆ. ಇದರಲ್ಲಿ ನಾವು ತರ್ಟಿ ಫಾರ್ಟಿ ಟ್ವೆಂಟಿ ಫಾರ್ಟಿ ಸೈಟ್ಗಳನ್ನ ಕೂಡ ಕೊಡ್ತಾ ಇದ್ದೀವಿ. ಅದರಲ್ಲಿ ಕಾರ್ನರ್ ಸೈಟ್ ಆಗಿರ್ಬೋದು, ಈಸ್ಟ್ ವೆಸ್ಟ್ ಫೇಸಸ್ಸಲ್ಲಿ ಕೂಡ ಅವೈಲಬಲ್ ಇದೆ. ಇನ್ನು ನಮ್ಮ ಲೇಔಟಿನ ಅಡ್ರೆಸ್ ಅಂತ ನೋಡೋದಾದ್ರೆ, ಇದು ನೆಲಮಂಗಲ ಸಿಟಿಯಿಂದನೂ ಕೂಡ ಬರಬಹುದು, ದಾಸನಪುರ A P M C market ಕೂಡ ಇಂದನೂ ಕೂಡ ಬರಬಹುದು. ಇದು ನಮ್ಮ ಲೇಔಟ್ ಬಂದು ಪಿಲ್ಲಳ್ಳಿ ಊರಿಗೆ ಅಟ್ಯಾಚ್ ಆಗಿರುವಂಥದ್ದು. ಇನ್ನು ನಮ್ಮ ಲೇಔಟಿಂದ ಜಸ್ಟ್ ಫೈವ್ ಹಂಡ್ರೆಡ್ ಮೀಟರಲ್ಲೇ A P M C market ಕೂಡ ಇದೆ. ಇನ್ನು ನಮ್ಮ ಲೇಔಟಿಗೆ ನೀವು ಬರಬೇಕು ಅಂದರೆ ಫ್ರೀ ಕ್ಯಾಬ್ ಫೆಸಿಲಿಟೀಸ್ ಕೂಡ ಇದೆ. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೂಡ ಬೇಕು ಅಂತ ಅಂದರೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರುವಂತಹ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ಕೂಡ ಪಡ್ಕೊಳ್ಬಹುದು. ಇನ್ನು ನಮ್ಮ ಲೇಔಟಲ್ಲಿ ನೀವೇನಾದರೂ ಸೈಟ್ನ ತಗೊಂಡ್ರೆ ನಾವು ಖಾತೆನ ಕೂಡ ಫ್ರೀಯಾಗಿ ಮಾಡಿಕೊಡ್ತಾ ಇದ್ದೀವಿ.